ನಗರದ ಹೈಸ್ಕೂಲ್ ಮೈದಾನದಲ್ಲಿರುವ ತಾತ್ಕಾಲಿಕ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನು ತೆರವುಗೊಳಿಸದೇ ಇದ್ರೆ ಕೆಎಸ್ಆರ್ಟಿಸಿ ಡಿಸಿಗೆ ಕಪ್ಪು ಬಟ್ಟೆ ತೋರಿಸಲಾಗುವುದು ಎಂದು ಅಧ್ಯಕ್ಷ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಂಘದ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ನಗರದ ಹೈಸ್ಕೂಲ್ ಮೈದಾನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂತನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಉದ್ಘಾಟನೆಗೊಂಡು ಬಹಳ ದಿನಗಳು ಕಳೆಯುತ್ತಾ ಬಂದರೂ ಹೈಸ್ಕೂಲ್ ಮೈದಾನದಲ್ಲಿ ತಾತ್ಕಾಲಿಕವಾಗಿ ನಿರ್ಮಿಸಿದ್ದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನ ತೆರವುಗೊಳಿಸಿಲ್ಲ. ಆದ್ದರಿಂದ ಕೂಡಲೇ ತೆರವುಗೊಳಿಸಿ ಕ್ರೀಡಾಪಟುಗಳಿಗೆ ಅನುಕೂಲ ಮಾಡಿಕೊಡದೇ ಇದ್ರೆ ಕೆಎಸ್ಆರ್ಟಿಸಿ ಡಿಸಿಗೆ ಕಪ್ಪು ಬಟ್ಟೆ ತೋರಿಸಲಾಗುವುದು. ಜೊತೆಗೆ ಹೈಸ್ಕೂಲ್ ಮೈದಾನದಲ್ಲಿರುವ ತಾತ್ಕಾಲಿಕ ಬಸ್ ನಿಲ್ದಾಣದ ಪರಿಕರಗಳನ್ನು ಜನರೇ ತೆಗೆದುಕೊಂಡು ಹೋಗಲು ಕರೆ ನೀಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ತಡ ಕ್ಷಮಿಸಿ, ನಾನು 10:15 ಬಂದಿದ್ದೆ, ಅದಕ್ಕೆ ಅಧ್ಯಕ್ಷ ಹಾಗೂ ಈ ದಾವಣಗೆರೆ ನಗರ ಸರ್ಕಾರಿ ಆ ಜಾಗ ಕೊಟ್ಟಾಗ ಕೊಟ್ಟು ಅದನ್ನ ಹಳೆ ಬಸ್ ಸ್ಟ್ಯಾಂಡ್ ಇಲ್ಲಿ ಶಿಫ್ಟ್ ಮಾಡಿ, ಹಳೆ ಬಸ್ ಸ್ಟ್ಯಾಂಡ್ ಇಲ್ಲಿ ಶಿಫ್ಟ್ ಮಾಡಿ ನಾವು ಹೊಸ ಹಳೆ ಬಸ್ ಸ್ಟ್ಯಾಂಡ್ ಆದ ತಕ್ಷಣ ಶಿಫ್ಟ್ ಮಾಡಬೇಕು ಅಂತ ಮಾಡಿದ್ವಿ. ಅದಾದ್ಮೇಲೆ ನಮ್ಮ ಸರ್ಕಾರ ಹೋಯ್ತು. ಅದಾದ್ಮೇಲೆ ಇಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ಗೆ ಇನ್ನೊಬ್ಬರು ಬಂದರು, ಅದು ಬಿಜೆಪಿ ಅವರೊಬ್ಬರು ಹನುಮಂತಪ್ಪ ಅಂತ ಬಂದು ಉಪಾಧ್ಯಕ್ಷ ಆಗಿದ್ದ. ಅವನೇನ್ ಮಾಡ್ಬಿಟ್ರು, ಈ ಜಾಗನ ಹೊಸ ಬಸ್ ಸ್ಟ್ಯಾಂಡಿಗೆ ಕೊಟ್ಟರು. ಹೊಸ ಬಸ್ ಸ್ಟ್ಯಾಂಡ್ ಜಾಗ, ಹೊಸ ಬಸ್ ಸ್ಟ್ಯಾಂಡ್ ಬಿಲ್ಡಿಂಗ್ ಅಲ್ಲಿ ರಿನೋವೇಷನ್ಗೋಸ್ಕರ ಈ ಜಾಗ ಕೊಟ್ಟರು. ನಾವು ಅವಾಗ ಅಪೋಸ್ ಮಾಡಿದೆ. ಅವಾಗ ನಾನು ಅಪೋಸ್ ಮಾಡಿದಾಗ ನನಗೆ ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು. ಇಲ್ಲಿ ಈ ಜಾಗ ನಮ್ದು ಫುಟ್ಬಾಲ್ ಗ್ರೌಂಡ್ ಇದೆ, ಸ್ಪೋರ್ಟ್ಸ್ ಇದೆ, ಇಲ್ಲಿ ಮಾಡಬೇಡ್ರಿ. ನಾನು ಕೇಳಿಲ್ಲ. ಅವಾಗ 5 ಎಕರೆ ಮಾಡಿದ್ರೆ ಶಿಫ್ಟ್ ಮಾಡಿದ್ರು. ನಾ ಬೇಡ, ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲೇ ಹತ್ರ ಅವ್ರಿಗೆ ಮಾಡ್ಕೊಂಡ್ರಿ, ಕೇಳಿಲ್ಲ. ಏ ನೀವು ಕೊಟ್ಟಿರಲ್ಲ, ನಾವು ಎಲ್ಲಿ ಕೊಡ್ತೀವಿ ಅಂತ ಮಾಡಿದ್ರು. ಅದಾದ್ಮೇಲೆ ನಮ್ಮ ಸರ್ಕಾರ ಬಂದು ಜಿಲ್ಲಾಧಿಕಾರಿಗಳು ಅವ್ರು ಯಾರು ಇವರು KSRTC DC ಇದ್ದಾರೆ, ಸುರೇಶ್ ಸರಿ ಸಿದ್ದೇಶ್ ಅವ್ರು 1.5 ವರ್ಷ ಸಹಿತ ಹೋದ ತಿಂಗಳು ಇವರಿಗೆ ಸಿದ್ದೇಶ್ ಫೋನ್ ಮಾಡಿ, ಈಗ ನೀವು ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಯ್ತು, ಈಗ ಬೇಗ ಶಿಫ್ಟ್ ಮಾಡ್ರಿ ಅಂದ್ರೆ ಈಗ ಹೇಳ್ತಾನೆ ಇದೀವಿ ನಾವು. ಈಗ ನಾವ್ ಹೇಳಕ್ ಶುರು ಮಾಡಿ 1.5 ವರ್ಷ ಆಯ್ತು ಶಿಫ್ಟ್ ಮಾಡಕ್ಕೆ. ಸ್ಮಾರ್ಟ್ ಸಿಟಿ ಆ ಕಡೆ ಮಾಡಿದ್ರೆ ಅವ್ರೆಲ್ಲ ತೆಗಿತಾ ಇದ್ದಾರೆ, ನೋಡಿರ್ಬೋದು, ಅವರಷ್ಟು ತೆಗಿತಾರೆ, ಅದನ್ನ ಗ್ರೌಂಡ್ ಮಾಡ್ತಾರೆ. ಇವರು ಹೇಳಿದ್ರೆ ಶಾರ್ಟ್ ಟೆಂಡರ್ ಶಾರ್ಟ್ ಟೆಂಡರ್ ಅಂತ ಹೇಳಿ 1.5 ವರ್ಷ ಶಿಫ್ಟ್ ಮಾಡ್ತಿಲ್ಲ. ಈಗ ನಮ್ ಕಂಪ್ಲೇಂಟ್ ಏನು ಅಂದ್ರೆ, ಇದೇ KSRTC DC ಇದಾರಲ್ಲ ಇವರೇ, ನಾನು ಅವಾಗ ಅರೆಸ್ಟ್ ಆದಾಗ ನಾನು 6 ತಿಂಗಳೊಳಗೆ ಕೋರ್ಟ್ ಹೋಗಿದ್ವಿ ನಾವು. 6 ತಿಂಗಳೊಳಗೆ ನಾನೆಲ್ಲ ಕೆಲಸ ಮಾಡಿ ಬಿಟ್ಕೊಡ್ತೀನಿ ಅಂತ ಕೋರ್ಟ್ ಬರ್ಕೊಟ್ಟಾರ ಸಿದ್ದೇಶ್. 6 ತಿಂಗಳೊಳಗೆ ಇದು ಕೆಲಸ ಮುಗಿಸಿ, ಹೊಸ ಬಸ್ ಸ್ಟ್ಯಾಂಡ್ ಕೆಲಸ ಮುಗಿಸಿದ್ರೆ ಶಿಫ್ಟ್ ಮಾಡ್ತೀನಿ ಅಂತ ಆ ಸಿದ್ದೇಶ್ ಅಂತ ಅವ್ರು ಯಾರು KSRTC ಅವ್ರಿಗೆ ಇನ್ನೂ ಬಂದಿಲ್ಲ ಕ್ರೀಡಾಪಟುಗಳಿಗೆ ಬಿಟ್ಕೊಡ್ಬೇಕು ಅಂತ. ನಾವು ಹೇಳಿದ್ವಿ, ಮಲ್ಲಿಕಾರ್ಜುನ ಅವರು ಸಚಿವರು ಹೇಳಿದ್ದಾರೆ, ಆಮೇಲೆ ಅವರು ನಮ್ಮ ಜಿಲ್ಲಾಧಿಕಾರಿಗಳಂತೂ ಈ ತಿಂಗಳು 2ನೇ ತಾರೀಕು ಒಳಗೆ ಶಿಫ್ಟ್ ಮಾಡ್ಬೇಕು ಅಂತ ಹೇಳಿ. ಈ ಅಧಿಕಾರಿ ಮೇಲೆ ನಾವು ರಾಮಲಿಂಗ ರೆಡ್ಡಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ ಬೆಂಗಳೂರಿನ ಮೊನ್ನೆ.
ಈಗ ಅದಕ್ಕೆ ನಾವೇ ಡಿಸೈಡ್ ಮಾಡಿದ್ವಿ, ಇನ್ನು ಸೋಮವಾರದೊಳಗೆ ಇದು ತೆಗಿಯಕ್ಕೆ ಶುರು ಮಾಡ್ತಿದ್ರೆ ಇದು ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ ಜಾಗ, ನಾನು ಗೌರ್ಮೆಂಟ್ ಹೈಸ್ಕೂಲ್ ಉಪಾಧ್ಯಕ್ಷ, ಸಾರ್ವಜನಿಕರಿಗೆ ಹೇಳಿ ಒಂದೇ ದಿನದಾಗ ಎಲ್ಲವೂ ತೆಗೆಸಿ ವಾರ ತಗೊಂಡು ಹೋಗಿ ಹೇಳ್ಬಿಡ್ತೀವಿ ಅಂತ ಮಾಡಿದ್ವಿ ನಾವು. ಆಮೇಲೆ ಅವ್ರು KSRTC DC Siddesh ಅವ್ನು ಎಲ್ಲಿ ಸಿಕ್ಕರು ಅವ್ರ ಮೇಲೆ ನಾವು ಕ್ರೀಡಾಪಟುಗಳು, ಅವ್ರ ಮೇಲೆ ನಾವು ಕಪ್ಪು ಬಾವುಟ ಬಾರ್ಸೋದಾಗ್ಲಿ ಅವ್ರ ಮೇಲೆ ಸ್ಟ್ರೈಕ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀವಿ. ಈ DC ಸಚಿವರು ಹೇಳಿದ್ರು, DC time ಕೊಟ್ರು, ನಾವು ಕ್ರೀಡಾಪಟುಗಳ ಸಂಘ ಹೇಳಿದ್ರು, ಬರೀ ಶಾರ್ಟ್ ಟೆಂಡರ್ ಈಗ 1.5 ವರ್ಷ.